ಹಕ್ಕುಪತ್ರ ನೀಡಿದ್ರೂ ಸಹ ರಾಗಿಬಿತ್ತಿರುವ ಜಮೀನಿನಲ್ಲಿ ಬೇರೆಯವರು ಬಂದು ಮತ್ತೆ ಜೋಳವನ್ನ ಚೆಲ್ಲಿದ್ದಾರೆ ಅಂತ ಆರೋಪಿಸಿ ದಲಿತ ಮಹಿಳೆ ನಾಗರತ್ನಮ್ಮ ಮತ್ತು ಅವರ ಕುಟುಂಬದವರು ಪ್ರತಿಭಟನೆ ನಡೆಸಿದರು. ಮುಖಂಡ ಗುಡೇಮಾರೇನಹಳ್ಳಿ ನಾಗರಾಜ್ ಈ ಸಮಯದಲ್ಲಿ ಮಾತನಾಡಿ, ಸುಮಾರು 15 ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಕುಟುಂಬ ಇಲ್ಲಿ ಬೇಸಾಯವನ್ನ ಮಾಡ್ತಾ ಇದ್ದು ಸರ್ಕಾರ ಹಕ್ಕುಪತ್ರ ನೀಡಿದೆ. ಜಮೀನಿನಲ್ಲಿ ನಾಗರತ್ನಮ್ಮ ರಾಗಿ ಬಿತ್ತನೆ ಮಾಡಿದ್ರು ಸಹ ಇಲ್ಲಿ ಮತ್ತೆ ರಾಮಾಂಜನೇಯ ಹಾಗೂ ಇತರರು ಸೇರಿಕೊಂಡು ಜೋಳವನ್ನ ಬಿತ್ತನೆ ಮಾಡಿದ್ದಾರೆ. ಈ ಬಗ್ಗೆ ಕುದೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ರು ಕೂಡ ಪೊಲೀಸರು ದೂರನ್ನ ಸ್ವೀಕರಿಸಿಲ್ಲ. ಹೀಗಾಗಿ ಜಮೀನಿನಲ್ಲಿ ಪ್ರತಿಭಟನೆ ನಡೆದರೂ ಕೂಡ ನ್ಯಾಯ ಸಿಕ್ಕಿಲ್ಲ. ಈ ತಾರತಮ್ಯ ಮುಂದುವರೆದರೆ ಕುದೂರು ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಒಲೆ ಹಚ್ಚಿ ಅಡುಗೆ ಮಾಡುತ್ತೇವೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಜಮೀನು ಮಾಲೀಕ ಸಂಬಂಧಿ ಗಂಗಯಲ್ಲಪ್ಪ ಮಾತನಾಡಿ, 2010ರಲ್ಲೂ ಕೂಡ ವಿವಾದ ಉಂಟಾಗಿತ್ತು. ಈಗ ಮತ್ತೆ ವಿವಾದವಾಗಿದ್ದು ಬಿತ್ತನೆ ಪ್ರಶ್ನಿಸಿದ ನಾಗರತ್ನಮ್ಮ ಅವರ ಮೇಲೆ ತೀವ್ರ ಹಲ್ಲೆ ನಡೆಸಿದ್ದಾರೆ. ಊರಿನಲ್ಲಿ ಇರುವಂತಹ ಒಂದು ದಲಿತ ಕುಟುಂಬದವರಿಗೆ ತೊಂದರೆ ನೀಡ್ತಾ ಇದ್ದು, ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮವನ್ನ ಕೈಗೊಳ್ಳದಿದ್ದರೆ ವಿಧಾನಸೌಧ ಮುಂಭಾಗದಲ್ಲಿ ಅರಬೆತ್ತಲೆ ಪ್ರತಿಭಟನೆ ಮಾಡುತ್ತೇವೆ ಅಂತ ಎಚ್ಚರಿಸಿದ್ರು. ಆಲ್ ಇಂಡಿಯಾ ಬಹುಜನ ಸಮಾಜವಾದಿ ಜಿಲ್ಲಾಧ್ಯಕ್ಷ ಗೋವಿಂದರಾಜ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಮುನಿನಂಜಯ್ಯ, ಮಂಜುಳಾ, ಹರ್ಷಿತಶ್ರೀ ಮತ್ತು ಮನೋಜ್, ತಿಲಕ್, ರತ್ನ, ವಾಣಿ ಮತ್ತು ಸುನೀಲ್, ಪ್ರಕಾಶ್, ಚಂದ್ರಶೇಖರ್, ವೇಣುಗೋಪಾಲ, ಧೃತಿ ಮತ್ತು ಧ್ರುವ ಮತ್ತು ಗೀತಾಶ್ರೀ ಮತ್ತು ಮಂಜುನಾಥ್, ವಿಜಯ್ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಏನು ಬೇಸಾಯ ಮಾಡ್ತಾ ಇರ್ತಾರೆ, ಒಂದು 25 ವರ್ಷದಿಂದ ಬೇಸಾಯ ಮಾಡ್ತಾ ಇರ್ತಾರೆ. ಯಾರೋ ಬಂದು ಕಿಡಿಕೇಡಿಗಳು, ಇದೇ ಗ್ರಾಮದ ಕಿಡಿಕೇಡಿಗಳು ಇಬ್ರು, ರಾಮಾಂಜನೇಯ ಆಂಜನೇಯ ಅಂತಕ್ಕಂಥವ್ರು ಕುಟುಂಬ, ಅವ್ರು ಬಂದು ರಾತ್ರೋರಾತ್ರಿ ಏನು ಬಂದು ಹೊಲನ ಬಿತ್ತಿರ್ತಕ್ಕಂಥ ಹೊಲನ ಮತ್ತೆ ಉತ್ತಿ ಅದರ ತಿರ್ಗಾ ಮತ್ತೆ ಅವರೇನೋ ಜೋಳನ ಪೊಳನ ಚೆಲ್ಬಿಟ್ಟು ಹೋಗಿದ್ದಾರೆ. ಯಾಕಂದ್ರೆ ರಾಮಾಂಜನೇಯ ಇವರು ತಾತವ್ರ ಪಾಪ, ತಾತ ಮತ್ತೆ ಯಮ್ಮ ನಾಗರತ್ನಮ್ಮ ಅಂತಕ್ಕಂಥವ್ರು ಸುಮಾರು ವರ್ಷಗಳಿಂದ ಅವ್ರ ಹೊಟ್ಟೆಪಾಡಿಗೋಸ್ಕರ ಜಮೀನ ಗಿಡ ಗಂಟೆಗಳನ್ನೆಲ್ಲ ಕಿತ್ತು ಎಲ್ಲ ರೆಡಿ ಮಾಡ್ಕೊಂಡು ನಿರಂತರವಾಗಿ ಜಮೀನಲ್ಲಿ ಬಂದಿರ್ತಾರೆ. ಹಾಗಾಗಿ ಏನು ಇವರಿಬ್ರು ದೌರ್ಜನ್ಯ, ನಾನೇನು ಹೇಳಿದೆ, ರಾಮಾಂಜನೇಯ ಆಂಜನೇಯ ಅಂತಕ್ಕಂಥ ಕುಟುಂಬದವರು ಅದನ್ನ ಕೇಳಕ್ ಬಂದಾಗ ಇವ್ರ ಮೇಲೆ ಕುಡ್ಲು ಮಚ್ಚುಗಳಿಂದ ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿ ಅದನ್ನ ತೋರಿಸಿ ಅವ್ರಿಗೆಲ್ಲ ಬೆದರಿಕೆ ಹಾಕಿ ಮತ್ತೆ ಜಾಗಕ್ಕೆ ಏನಾದ್ರು ಬಂದ್ರೆ ನಿಮ್ಮನ್ನ ಬೇರೆ ತರನೇ ಮಾಡ್ತೀವಿ ಅಂತೇಳಿ ಬೆದರಿಕೆ ಹಾಕಿ ಅವರು ಜೀವಭಯನ ಹುಟ್ಟಿಸಿದ್ದಾರೆ. ಹಾಗಾಗಿ ನಮ್ಗೆ ವಿಚಾರ ಗೊತ್ತಾಯ್ತು. ನಮ್ಮ ಸಮುದಾಯದವರೇ, ನಮ್ಮ ಮಾದಿಗ ಸಮುದಾಯದವರು, ನಮ್ಮ ಸಮುದಾಯದವರಾದಾಗ ನಮ್ಮ ಅಣ್ಣ ಗಂಗೆಲಪ್ಪರು ನಮ್ಗೆ ಫೋನ್ ಮಾಡಿ ಹಿಂಗಿಂಗೆ ನಮ್ಮ ಜಮೀನ ಏಕಾಏಕಿ ಬಂದು ಉತ್ತಿರ್ತಕ್ಕಂಥ ಹೊಲನ ತಿರ್ಗಾ ಬಂದು ಉತ್ತು ಏನೋ ಬೆಳೆ ಹಾಕ್ಬಿಟ್ಟು ಹೋಗವ್ರೆ ಅಂತಂತ ಹೇಳಿದಾಗ ನಾವೆಲ್ಲ ನಮ್ಮ ಗೋಪಾಲಣ್ಣವ್ರಿಗೆ, ನಮ್ಮ BSP ಇರ್ತಕ್ಕಂಥವ್ರು, ನಮ್ಮ ರಾಜ್ಯ ಮಟ್ಟದ ಲೀಡ್ರು, ಹೋರಾಟಗಾರರು, ನಮ್ಮ ಗೋಪಾಲಣ್ಣವ್ರಿಗೆ ನಮಗೆಲ್ಲ ಬಂದಾಗ, ನಮ್ಗೆ ಕರೆ ಬಂದಾಗ ನಾವು ಬಂದು ನಮ್ಮಮ್ಮ ನಮ್ಮ ಅಣ್ಣನ ಬೆಂಬಲಕ್ಕೆ ಏನು ನಮ್ಮ ಅಕ್ಕ ನಾಗರತ್ನಮ್ಮವರು, ಅವ್ರು ಯಾಕಂದ್ರೆ ಅವರು ಇವಾಗ ಅನಾರೋಗ್ಯ, ಅವರು ಪೇಷಂಟ್, ಅವರು ಆ ಪೇಷಂಟ್ಗೆ ಈ ತರ ತೊಂದರೆ ಕೊಡ್ತಾವ್ರೆ ಈ ತಾತ ಮತ್ತೆ ಅಮ್ಮ ಊರಲ್ಲಿರ್ತಕ್ಕಂಥವ್ರು ಇವರಿಬ್ರೆ ವಯಸ್ಸಾದವರು. ವಯಸ್ಸಾದವ್ರಿಗೆ ನಿರಂತರವಾಗಿ ಮನೆ ತಾವನ್ನು ಕೂಡ ಅಲ್ಲೇ ಮಾಡಕ್ ಪ್ರಯತ್ನ ಪಡ್ತಕ್ಕಂಥದ್ದು. ರೋಡಲ್ಲಿ ಅವ್ರು ಏನಾದರೂ ನೀರಾಗಿರೋ ತರಕ್ ಹೋದ್ರೆ ರೋಡಲ್ಲೇ ನಿನ್ನೆ ಅವ್ಯರ್ಥ ಶಬ್ದಗಳಿಂದ ಬೈತಕ್ಕಂಥದ್ದು, ನಿಲ್ತಕ್ಕಂಥದ್ದು ಅಂತಂತೇಳಿ ಊರಿಂದ ನೀವು ಊರಲ್ಲಿರೋದು ಒಂದೇ ಮನೆ, ನಿಮ್ಗೆ ಏನಾರ ಮಾಡಿ ಊರಿನೇ ಖಾಲಿ ಮಾಡಿಸ್ತೀವಿ, ಊರಿಂದ ಬಹಿಷ್ಕಾರ ಆಗ್ತೀವಿ ಅಂತಂತೇಳಿ ಇವತ್ತು ನಿರಂತರವಾಗಿ ಅವರು ತೊಂದರೆ ಕೊಡ್ತಾವ್ರೆ. ಆದ್ರಿಂದ ನಮ್ಗೆ ವಿಚಾರ ಗೊತ್ತಾಗಿ ಇವತ್ತೇನು ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ ನಾವೆಲ್ಲ ಪಣ ತೊಟ್ಟು ಏನು ಈ ಹೋರಾಟಕ್ಕೆ ನಿನ್ನೆ ಏನು ನಮ್ಮ ಉಪತಹಸೀಲ್ದಾರ್ ಆದಂತಹ ಅವರು ವೆಂಕಟೇಶ್ರವರು ಮತ್ತೆ VA ಅವರಿಬ್ರು ಬಂದು ನಿನ್ನೆ ರಿಪೋರ್ಟ್ ಹಾಕೊಂಡು ಹೋಗಿದ್ದಾರೆ. ಹಕ್ಕುಪತ್ರನ 1991ರೊಳಗಡೆ ಏನು ಇವರಿಗೆ 18 ಗುಂಟೆ ಮಂಜೂರಾಗದೆ, ಹಕ್ಕುಪತ್ರ ಅದೇ, YM ಅದೇ, ಸ್ಕೆಚ್ ಅದೇ, ರಾಮಾಂಜಿನಪ್ಪರ ಹೆಸರಿಗೆ, ಮುನಿನಂಜಯ್ಯರ ಹೆಸರಿಗಿದೆ. ಆ ಮಿಕ್ಕಿದಕ್ಕೆ ಮಗಳು ಇದೇ ಕುಟುಂಬದಲ್ಲಿ ಇರ್ತಕ್ಕಂಥವ್ರು, ಇದೇ ಊರಲ್ಲಿ ಇರ್ತಕ್ಕಂಥವ್ರು, ಅವರು ಮಿಕ್ಕಿದಕ್ಕೆ ಅರ್ಜಿ ಹಾಕೊಂಡವ್ರೆ. 57 ಅಲ್ಲಿ ಅರ್ಜಿ ಹಾಕೊಂಡಿದ್ದಾರೆ. ಇವತ್ತೇನು ರಾಜ್ಯ ಸರ್ಕಾರ ಇವತ್ತು 50, 53, 57 ಇಮಿಡಿಯೇಟ್ಲಿ ಅದನ್ನ ಕೈಗೆತ್ಕೊಂಡು ಅವ್ರಿಗೆ ಪಾಣಿ ಮಾಡಿಕೊಡ್ಬೇಕು, ಹಕ್ಕುಪತ್ರ ಮಾಡಿಕೊಡ್ಬೇಕು ಅಂತ ಕಾನೂನಲ್ಲಿ ಅವಕಾಶ ಇದೆ. ಇಲ್ಲಿನವರೆಗೂ ಈ ಸತತ 25 ವರ್ಷಗಳಿಂದ ಅವರು ಭೂಮಿನ ಉತ್ಕೊಂಬಂದವ್ರೆ, ಅದ್ರಲ್ಲಿ ಬೆಳೆ ತೆಗ್ದಿರ್ತಕ್ಕಂಥ ಫೋಟೋ ಇದಾವೆ. ರಾಗಿನ ನಾವು ಗೌರ್ಮೆಂಟ್ಗೆ ಹಾಕ್ತಕ್ಕಂಥ ಬಿಲ್ ಇದಾವೆ ನಮ್ಮ ಹತ್ರ. ಮತ್ತೆ ಅದಾದ ಮೇಲೆ ಏನು ಈ ಜಮೀನು ಮಟ್ಟ ಮಾಡ್ಸಕ್ಕೆ ಮರವಳಿ ಏನಿತ್ತು ಅವತ್ತಿನ ಕಾಲಕ್ಕೆ ಮರ ಎಲ್ಲ ತೆಗೆದು JCBಲಿ ಕೆಲಸ ಮಾಡಿರ್ತಕ್ಕಂಥ ಅದು ಫೋಟೋಸ್ ಇದೆ, ವಿಡಿಯೋಸ್ ಇದೆ. 1990ರಲ್ಲಿ 91ರಲ್ಲಿ ಏನ್ ನಿರಂತರವಾಗಿ ಇದೇ ತರ ಹಿಂದೆ ದಾಳಿ ಮಾಡಿದ್ರು, ಇವ್ರ ಮೇಲೆ ತೊಂದರೆ ಕೊಡಕ್ ಬಂದಿದ್ರು. ಅವಾಗ ನಾವು DGP IGPಗೆ ಕಂಪ್ಲೇಂಟ್ ಕೊಟ್ಟಾಗ ಇಲ್ಲಿ ನಮಗೆ ರಿಸರ್ವ್ ಆಗಿ ಕೊಟ್ಟಿದ್ರು. ಅಲ್ಲಿಂದ ಇಲ್ಲಿನವರೆಗೂ ಕೂಡ ನಮಗೆ ಯಾವುದೇ ತೊಂದರೆ ಆಗ್ದಂಗೆ ಈ ಜಮೀನ್ ವಿಚಾರವಾಗಿ ಬರ್ದಿಲ್ದವರು ಏಕಾಏಕಿ ಬಂದು ಇವರಿಬ್ಬರೇ ವಯಸ್ಸಾದವರು, ಅವ್ರಿಗೆ ಅನಾರೋಗ್ಯ, ಇವ್ರಿಗೆ ವಯಸ್ಸಾಗದೆ, ಇವರಿಬ್ಬರೇ ಅವ್ರೆ ಅಂತೇಳಿ ದಾಳಿ ಮಾಡಕ್ ಬಂದವ್ರೆ. ಇದಕ್ಕೆಲ್ಲ ನಾವೇನ್ ಬಗ್ಗಲ್ಲ ಕುಗ್ಗಲ್ಲ, ಯಾಕಂದ್ರೆ ಅವ್ರಿಬ್ರೆಲ್ಲ ಇರೋದು. ಇನ್ನ ಅವ್ರು ಏನಾದ್ರು ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆದಾಗ ಅದ್ರ ನೋಡ್ಬೇಕು, ಅದ್ರ ರೂಪ ನೋಡ್ಬೇಕು ಹೆಂಗಿರುತ್ತೆ ಅಂತ. ಇಡೀ ರಾಜ್ಯ ಮಟ್ಟದಲ್ಲಿ ಬಂದು ಇಲ್ಲಿ ಕೂರ್ತಾರೆ. ರಾಜ್ಯ ಮಟ್ಟದಲ್ಲಿ ಇವಾಗ ಏನು ಸಾಂಕೇತಿಕವಾಗಿ ನಮ್ಮ ಕುಟುಂಬ ಮಾತ್ರ ಇಲ್ಲಿ ನಾವು ಹೋರಾಟನ ರೂಪಿಸಿದೀವಿ. ಹೋರಾಟನೇ ರೂಪಿಸ್ಬೇಕು ಅಂದ್ರೆ ಈ ಜಾಗ ಸಾಕಾಗಲ್ಲ ನಮ್ಗೆ. ಏನು ಸರ್ಕಾರದಲ್ಲಿ 2 ಎಕರೆ ಕುತ್ಕೊಂಡವ್ರೆ, ಆ ಜಾಗನೂ ಸಾಕಾಗಲ್ಲ. ಅಷ್ಟು ಜನ ಬಂದು ಅಡಿಗೆ ಒಂದೊಂದು ಅಡಿಗೆ ಒಬ್ಬೊಬ್ರು ಕುಂತಿರ್ತಾರೆ. ಹಾಗಾಗಿ ಅವ್ರಿಗೆ ನೀವು ಯಾರೋ ಹೇಳಿಕೆ ಮಾತು ಕೇಳಿ ಇನ್ನೊಂದು ಮಾಡಿ ಇದು ಬಂದು ತೊಂದರೆ ಕೊಡ್ತಕ್ಕಂಥದ್ದು ಒಳ್ಳೇದಲ್ಲ ಇದೆಲ್ಲ. ಇದೇ ತರ ಮಾಡಿದ್ರೆ ನಾವು ನಾಳೆ ಈ ಏನು ನಾವು ಆರಾತ್ರಿ ಇವತ್ತು 5ನೇ ದಿನ ಇವತ್ತು ನಾವಿಲ್ಲಿ ಕುಂತ್ಕೊಂಡು ಸ್ಥಳ ಪರಿಶೀಲನೆ ಮಾಡಬೇಕು, ರಿಪೋರ್ಟ್ ಹಾಕಿ ಏನು ಕೂಡಲೇ ಹಕ್ಕುಪತ್ರ ಕೊಟ್ಟು ಪಾಣಿ ಮಾಡಿಕೊಟ್ಟು ಆಮೇಲೆ ಈ ದೌರ್ಜನ್ಯ ಮಾಡ್ತಕ್ಕಂಥ ನಮ್ಗೇನು ದೌರ್ಜನ್ಯ ಮಾಡ್ಬೇಕು ಈ ಕುಟುಂಬಕ್ಕೆ ಅಂತವ್ರೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕೊಟ್ಟರು ಕೂಡ ಅವರು ಯಾವುದೋ ಇಂಪ್ಲುಯೆನ್ಸ್ಗೋಸ್ಕರ ನನಗಿದು ಗೊತ್ತೇ ಇಲ್ಲ, ನನಗೆ ನೋಡೇ ಇಲ್ಲ ಅನ್ನೋ ಥರ ಇದನ್ನ ಹೇಳ್ತಾವ್ರೆ, ಸೊಪ್ಪು ಹೇಳ್ತಾವ್ರೆ. ನಾವು ನಾಳೆ ಕೂಡಲೇ ನಾವು ಏನೋ ಕುದುರು ಠಾಣೆಗೂ ಕೂಡ ನಾವು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸನ ಮಾಡ್ತೀವಿ. ಇಲ್ಲಿ ಮಾಡೋದನ್ನ ಕೆಲಸನ ಅಲ್ಲೇ ಹೋಗಿ ಎಲ್ಲ ಫ್ಯಾಮಿಲಿ ಸಮೇತ ಒಲೆಗುಂಡಿ ಇಲ್ಲಿಕ್ಕಿರೋ ಕಲ್ಲೇ ಗಾಡಿಗೆ ಹಾಕೊಂಡು ಹೋಗಿ ಅಲ್ಲಿ ಅಲ್ಗುಂಡಿಕ್ಕಂಥ ಕೆಲಸನ ನಾವು ಮಾಡ್ತೀವಿ ಮುಂದಿನ ದಿನದಲ್ಲಿ.
ನೀವು ಹೇಳಿ ಸರ್.